ಮನೆಗೆ ನುಗ್ಗಿ ಹದಿನೈದು ಲಕ್ಷ ರೂಪಾಯಿ ನಗದು ಸೇರಿದಂತೆ ಚಿನ್ನಾಭರಣ ಕಳ್ಳತನ. ನಗರದ ಕೆಎಚ್ಬಿ ಕಾಲೋನಿಯಲ್ಲಿ ಘಟನೆ. ಮನೆಯಲ್ಲಿದ್ದ ಹದಿನೈದು ಲಕ್ಷ ರೂಪಾಯಿ ನಗದು ಹಾಗೂ ನೂರ ಮೂವತ್ತು ಗ್ರಾಂ ತೂಕದ ಚಿನ್ನ ಮತ್ತು ಬೆಳ್ಳಿಯ ಆಭರಣ ಕಳ್ಳತನ. ಕಳ್ಳನ ಚಲನವಲನ ಸಿಸಿಟಿವಿಯಲ್ಲಿ ಸೆರೆ. ಕೆಎಚ್ಬಿ ಕಾಲೋನಿ ನಿವಾಸಿ ಸಚಿನ್ ಎಂಬುವವರ ಮನೆಯಲ್ಲಿ ಕಳ್ಳತನ. ಹದಿನೈದು ಲಕ್ಷ ರೂಪಾಯಿ ನಗದು ಹಾಗೂ ಏಳು ಲಕ್ಷ ಮೌಲ್ಯದ ಚಿನ್ನಾಭರಣ ಸೇರಿದಂತೆ ಒಟ್ಟು ಇಪ್ಪತ್ತೆರಡು ಲಕ್ಷ ಮೌಲ್ಯದ ಚಿನ್ನಾಭರಣ ಕಳ್ಳತನ. ಹಾಸನ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಇಲ್ಲ, ಹಂಗೆ ವಿಡಿಯೋ ಮಾಡ್ಕೊಳ್ತಿದ್ದೀರಾ? ಓಕೆ.
ಮಂಜಣ್ಣ, ನಿನ್ ಬಿಡ್ರಿ, ನಿನ್ ಕಾಣಿಸ್ತಿಲ್ಲ.
ಇದೆ ಇದೆ, ಒಂದು ನಿಮಿಷ.
ಅವ್ರು ಒರಿಜಿನಲ್ ಕೊಡ್ತಾರೆ ಬಿಡಿ.
ಅದೇ ಒರಿಜಿನಲ್ ಬಿಡೋದಪ್ಪ, ಇದು ನಮ್ಮ ರೆಫರೆನ್ಸಿಗೆ ಅಷ್ಟೇ ನಾವ್ ಇಟ್ಕೊಂತಿರೋದು.
ನೋಡ್ಬೇಕು, ಇದೇ ಟೈಮ್ ಒಂದ್ಸಲ ತಗೊಂಡೋದ್ರೆ ಸಿಗ್ತದೆ.
ಬಿಡು.
ಅಷ್ಟ ಪಾಸ್ ಮಾಡೋದು. ಪಿಲ್ಲೋ ಕವರ್ ಹಾಕೊಂಡು.
ಪಿಲ್ಲೋ ಕವರ್ ಅನ್ಕೊಂತೀನಿ ನಾನು.
ಪಿಲ್ಲೋ ಕವರ್.
ಕವರಾ?
ಹಾ, ಹಿಡ್ಕೊಂಡು ಬಿಗಿ.
ಹ್ಮ್, ಬಂಡ್ಲು ಬಂಡ್ಲು.
Blue blue colour blue colour ಬೇಕು.
ಮತ್ ರಿವರ್ಸ್ ಬರ್ತಾನೆ ಅದು ಆರಾಮ.
Blue colour, black.
ಇನ್ನೊಂದು ವೈಟ್ ಕ್ಯಾಮ್ರಾದಲ್ಲಿ ಹಾಕಿ ಅಣ್ಣ.
ಇರಿ ಇರಿ.
ಬ್ಲಾಕ್.
ರಿವರ್ಸ್ ಮಾಡಿ.
ಹಾ, ಇದೆ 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 ಇದೆ, ಬಂತು, ಅಲ್ಲೇ ಬರ್ತೈತೆ ನೋಡೋಣ.
ಕ್ಯಾಮ್ರಾ ಐತೆ ಅಂತ.
ಆ ಗಾಡಿ
ಅಬ್ಸರ್ವ್ ಮಾಡ್ಯಾರ ಅವರು.
ಇಲ್ಲಿ ರಿವರ್ಸ್ ಅಲ್ಲ.
ಹಾ, ರಿವರ್ಸ್.